ಸ್ಪಂದನ ಮತ್ತೆ ಅವ್ರ ಜೊತೆ ಇದಾರಲ್ಲ, ಅವ್ರ ಹೆಸರನ್ನು ಮಾಳು, ಅವ್ರು ಹೋಗ್ಬೋದು.
ಮಾಳು ನಿಪನಾಳು ಚೆನ್ನಾಗಿ ಹಾಡು ಹೇಳ್ಕೊಂಡು ಬರ್ತಾರೆ ಅಂತ ಅನ್ಬಿಟ್ಟು ಸೇರಿಸ್ಕೊಂಡಿದ್ದು.
ಇಲ್ಲ,
ಬಟ್ ಅವ್ರು ಒನ್ ವೀಕ್ಗೆ ನಾನು ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅಂತ ಹೇಳ್ತಿದ್ರಲ್ವಾ, ಅವ್ರಿಗೆ
ಸೊ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ ಇರೋಕೆ.
ಇನ್ನು ಹೋದ್ ವಾರ ಕರಿಬಸಪ್ಪನವ್ರನ್ನ ಎಲಿಮಿನೇಟ್ ಮಾಡಿದ್ರು. ಎಲಿಮಿನೇಟ್ ಮಾಡಿದ್ ಒಳ್ಳೇದ ಅಥವಾ ಇನ್ನೂ ಇರ್ಬೇಕಾದಂತ?
ಒಳ್ಳೇದು ಒಳ್ಳೇದು.
ಒಳ್ಳೇದು.
ಹಾ,
bigg boss ಶೋ ಚೆನ್ನಾಗಿ ನಡೀತಿದೆ, ಎಲ್ಲ ಚೆನ್ನಾಗಿದೆ.
ಹಾ,
ಬಟ್ ಅಶ್ವಿನಿ ಗೌಡ ಸ್ವಲ್ಪ ಕಿರಿಕ್ ಮಾಡ್ತಾರೆ, ಅವ್ರದ್ದು ಬಿಹೇವಿಯರ್ ಇಷ್ಟ ಆಗ್ತಿಲ್ಲ. ಬಟ್ ವರ್ಡ್ಸ್, ಅವ್ರು ಮಾತಾಡೋ ವರ್ಡ್ಸ್ ಇಷ್ಟ ಆಗ್ತಿಲ್ಲ. ಬಟ್ ಗಿಲ್ಲಿ ಅಂತೂ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ. ಗಿಲ್ಲಿ ಮತ್ತು ಕಾವ್ಯ ಫೈನಲಿಸ್ಟ್ ಆಗಬೇಕು, ಫೈನಲಿಸ್ಟ್ ಆಗಿ ಅವ್ರು ಗೆಲ್ಲಬೇಕು ಅಂತ ಆಸೆ ಇದೆ.
ಈಗ ಗಿಲ್ಲಿ ಕಾವ್ಯನ್ ಕ್ಯೂಟ್ ಏನಂತಾರೆ ಜಗಳ ಎಲ್ಲಾ ಕಡೆಗೂ ವೈರಲ್ ಆಗ್ತಾ ಇದೆ.
ಹಾಂ,
ಕ್ಯೂಟ್ ಕಪಲ್ಸ್ ಅಂತ ಅಂದ್ಬಿಟ್ಟು ಬಹಳ ಟ್ರೆಂಡ್ ಆಗ್ತಾ ಇದೆ.
ಬಟ್ ಅವ್ರು ಕಪಲ್ಸ್ ಅಲ್ಲ. ಬಟ್ ಅವರು ಎಲ್ಲಿ ಸ್ಟ್ಯಾಂಡಿಂಗ್ ತಗೋಬೇಕೋ ಅಲ್ಲಿ ಸ್ಟ್ಯಾಂಡಿಂಗ್ ತಗೊತಿದ್ದಾರೆ, ಅವ್ರು ಕರೆಕ್ಟಾಗಿ ಆಡ್ತಿದ್ದಾರೆ.
ಫ್ರೆಂಡ್ಸ್
ಬಟ್ ಅವ್ರು ಅಶ್ವಿನಿ ಗೌಡ ಯೂಸ್ ಮಾಡ್ತಿರೋ ಇದು ಇಷ್ಟ ಆಗ್ತಿಲ್ಲ ಅಷ್ಟೆ.
ಈಗ ಏನಂತಾರೆ, ಈ ಗಿಲ್ಲಿ ಮತ್ತೆ ಯಾರು ಕಾವ್ಯ ಇದಾರಲ್ಲ, ಈ ಗಿಲ್ಲಿ ಕಾವ್ಯ ಒಂದು ಅಂತ ತಗೊಳೋದಕ್ಕೆ ಹೋದಾಗ ಮುದ್ದು ಮುದ್ದಾಗಿ ಜಗಳ ಆಡ್ತಾ ಇರ್ತಾರೆ.
ಹೌದು,
ನೋಡೋರು ನಿಮ್ಗೆ ಏನ್ ಅನ್ಸುತ್ತೆ?
ಫ್ರೆಂಡ್ಸ್ ಅಂತ ಅನ್ಸುತ್ತೆ.
ತುಂಬಾ ಕ್ಯೂಟಾಗಿ ಜಗಳ ಆಡ್ತಾರೆ.
ಕ್ಯೂಟ್ ಅನ್ಸುತ್ತೆ. Yes sir. ಇನ್ನು ಅಶ್ವಿನಿ ಗೌಡ ಅವರು ಗಿಲ್ಲಿ ಮೇಲೆ ಹುರಿದು ಬೀಳ್ತಾ ಇರ್ತಾರಲ್ಲ, ಯಾಕೆ?
ಅಂದ್ರೆ ಅವನು ಚೆನ್ನಾಗಿ ಆಡ್ತಿದ್ದಾನೆ, ಎಲ್ಲ ಕಡೆ ಎಲ್ಲದ್ರಲ್ಲೂ ಅವನೇ ಜಾಸ್ತಿ ಕಾಣಿಸ್ಕೊಂತಿದ್ದಾನೆ ಅಂತ ಅವ್ರಿಗೆ ಇದು ಅಲ್ವಾ, ಅದಕ್ಕೋಸ್ಕರ.
ಓಕೆ, ಇನ್ ಕಾಕ್ರೋಚ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಅವರು ಡಬಲ್ Game ಆಡ್ತಾರೆ, ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ, ಅದೊಂದು.
Double game. ಹಾ, ಓಕೆ,
ಆಮೇಲೆ ಅಷ್ಟೇ, ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿಗಿಲ್ಲ. ಇನ್ನು ಚಂದ್ರಪ್ರಭಾ ಅಂತ ತಗೊಳ್ಳೋದಕ್ಕೆ ಹೋದಾಗ
ಅವರು ಅಲ್ಲಿ ಮನೇಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಚಂದ್ರಪ್ರಭಾ ಮೈಕ್ ಆ ಕಡೆ
ಚಂದ್ರಪ್ರಭಾ ಮನೇಲಿ ಇದ್ರೂನು ಇಲ್ಲದೆ ಇರೋ ಥರ ಇರ್ತಾರೆ, ಎಲ್ಲಿ ಜಗಳ ಆಡ್ಬೇಕೋ ಅಲ್ಲಿ ಆಡ್ತಾರೆ, ಸೈಲೆಂಟ್ ಆಗಿರ್ತಾರೆ.
ಇಲ್ದೇ ಇರೋ ತರ. ಓಕೆ, ಈ ಡಾಗ್ ಸತೀಶ್ ಅವ್ರ ಅವಶ್ಯಕತೆ ಏನು? ಅದು ಡಾಗ್ ಸತೀಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಮನೇಲಿ
ಹಾ, ಹೇಳಿ ಹೇಳಿ.
ಅಂದ್ರೆ ಅವ್ರ ಮನೇಲಿ ಜಾಸ್ತಿ ಸ್ಟ್ಯಾಂಡಿಂಗ್ ತಗೊಂತಿಲ್ಲ ಅವರು.
ಹಾ ಹಾ,
ಅವ್ರಿಗೆ ಎಷ್ಟು ಬೇಕೋ ಅವ್ರ ವಿಷಯಕ್ಕೆ ಮಾತ್ರ ಅವ್ರು ಸ್ಟ್ಯಾಂಡಿಂಗ್ ತಗೊಂತಿದ್ದಾರೆ, ಬೇರೆಯವ್ರ ವಿಷಯಕ್ಕೆ ಅವ್ರು ಸ್ಟ್ಯಾಂಡಿಂಗ್ ತಗೊಂತಿಲ್ಲ.
ಈಗ ಎಲ್ಲರೂ ಕೂಡ 100 ಕೋಟಿ ನಾಯಿ ಅಂತಾರೆ, ಅವ್ರ ಅವಶ್ಯಕತೆ ಇತ್ತ?
ಈಗ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಹತ್ರ ಹಿಂಗ್ ಇಟ್ಕೊಳ್ಳಿ, ಅವ್ರು ಮಾತಾಡ್ಬೇಕಾದ್ರೆ ಅವ್ರ ಹಾ ಹಾ
ಅವ್ರ ಬಾಯ ಹತ್ರ ಇಟ್ಕೊಳ್ಳಿ ಮೈಕ್. ಈಗ 100 ಕೋಟಿ ನಾಯಿ ತಗೊಬಂದಿದೀವಿ ಅಂತ ಹೇಳ್ತಾರಲ್ಲ, ಅವ್ರ ಅವಶ್ಯಕತೆ ಇತ್ತು? ಅಲ್ಲಿ ಕೊಡೋದು 50 ಲಕ್ಷ. 100 ಕೋಟಿ ನಾಯಿ ಇರೋ ಒಂದು ಅವಶ್ಯಕತೆ ಇತ್ತ?
ಅವರು ಫೇಮಸ್ ಆಗಬೇಕು ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಅಲ್ಲಿ ಸೇರ್ಕೊಂಡು ಅವರು ಇದು ಮಾತಾಡ್ತಾ ಇರೋದು, ಮತ್ತೆ ಆಟ ಆಡ್ತಾ ಇರೋದು.
ಈಗ ನೀವ್ ಹೇಳೋ ಜೊತೆಗೆ ಅವರು ಕೂಡ ಹೇಳ್ತಾರೆ, ನಾವು ಫೇಮಸ್ ಆಗೋಕ್ಕೋಸ್ಕರನೇ ಇಲ್ಲಿ ಬಂದಿದ್ದು ಅಂತ ಎಲ್ಲ ಹೇಳ್ತಾರೆ. ಆದ್ರೆ ಬರೀ ಫೇಮಸ್ ಆಗೋಕ್ಕೋಸ್ಕರ ಅಲ್ಲಿ ಹೋಗಿ ನಾಟಕ ಮಾಡ್ತಾರೆ ಅನ್ನೋದು ಸತ್ಯನಾ?
ಇಲ್ಲ, ಹೋಗ್ಬೇಕು, ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಮಾಡ್ತಿದ್ದಾರೆ ಅಷ್ಟೇ. ಅವ್ರು ಇವಾಗ ಆಚೆ ಹೋದ್ರು ಅವ್ರಿಗೆ ಟೆನ್ಷನ್ ಇಲ್ಲ, ಮನೆ bigg boss ಮನೇಲಿ ಇರಬೇಕು ಅಂತ ಇದ್ದಾರೆ ಅಷ್ಟೇ. ಆಚೆ ಹೋದ್ರು ಅವ್ರಿಗೇನು ಬೇಜಾರಿಲ್ಲ.
ಓಕೆ, ಇನ್ನು ಇವ್ರು ಇದಾರಲ್ಲ ಯಾರು? ಮಲ್ಲಮ್ಮ ಅವರು.
ಹಾಂ,
ಮಲ್ಲಮ್ಮ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಮಲ್ಲಮ್ಮ ಅವ್ರಿಗೆ ವಯಸ್ಸಾಯ್ತು, ಅವ್ರನ್ನ ಈ ವಯಸ್ಸಲ್ಲಿ ಕರ್ಸ್ಬಾರ್ದಾಗಿತ್ತು ಅನ್ಸುತ್ತೆ. ಅವ್ರ
ಅಂದ್ರೆ ಇಂಥವ್ರ ಮಧ್ಯದಲ್ಲಿ ಮಲ್ಲಮ್ಮನ ಅವಶ್ಯಕತೆ ಇರ್ಲಿಲ್ಲ.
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 ಓಕೆ, ಇನ್ ರಕ್ಷಿತಾ?
ರಕ್ಷಿತಾ ಅವ್ರಿಗೆ ನೀಟಾಗಿ ಕನ್ನಡನೇ ಮಾತಾಡಕ್ ಬರಲ್ಲ, ಲೈಕ್ ಬಟ್ ಇದು ಬಿಟ್ರೆ ಅವ್ರು ಬೇರೆ ಏನ್ ವರ್ಡು ಯೂಸ್ ಮಾಡಲ್ಲ ಅವರು.
ಓಕೆ, ಜಾನ್ವಿ ಅವರು
ಜಾನ್ವಿ ಅವರು ಅಷ್ಟೇ.
ಅವ್ರಿಗೆ ತುಂಬ ಆ್ಯಟಿಟ್ಯೂಡ್ ಜಾಸ್ತಿ ಅವ್ರಿಗೆ.
ಆಟಿಟ್ಯೂಡ್.
ಅದೊಂದು ಬಿಟ್ಟರೆ ಅವರು ಗೆಲ್ಲೋ.
ಅಶ್ವಿನಿ ಗೌಡ ಜೊತೆ ಸೇರ್ಕೊಂಡು ಎಲ್ಲಾರ್ಗು ಇದ್ ಮಾಡ್ತಿದ್ದಾರೆ ಅಷ್ಟೇ.
ಯಾಕೆ ನಿಮ್ಗೆ ಅಶ್ವಿನಿ ಗೌಡ ಬಗ್ಗೆ ಪದೇ ಪದೇ ಮಾತು ಬರ್ತಾ ಇದೆಯಲ್ಲ, ಅವ್ರು ಕಂಡ್ರೆ ಆಗ್ತಾ ಇಲ್ವಾ ನಿಮ್ಗೆ?
ಅವ್ರ ಕಂಡ್ರೇನೆ ಆಗ್ತಾ ಇಲ್ಲ, ಬಟ್ ಅವ್ರ ಏನು ವರ್ಡ್ಸ್ ಇಷ್ಟ ಆಗ್ತಿಲ್ಲ ಬಿಗ್ ಬಾಸ್ ಅಲ್ಲಿ.
ಆಗ್ತಾ ಇಲ್ಲ ಅಂದ್ರೆ ಅವರು ಹೊರಗಡೆ ಹೋರಾಟಗಾರ ಇತ್ತಂದು ಅಲ್ಲೂ ಹೋರಾಟ ಮಾಡಿ ಶುರು ಮಾಡ್ಬಿಟ್ಟಿದ್ದಾರೆ ಹೇಗೆ?
ಹೌದು.
ಅದಕ್ಕೆ ನಿಮ್ಗೆ ಪದೇ ಪದೇ ಅವ್ರ ಹೆಸರೇ ಬರ್ತಾ ಇದೆ.
ಹೌದು,
ಬಟ್ ಎಲ್ಲಾರ್ ಜೊತೆನೂ ಅವ್ರು ಬೆರಿಬೇಕು, ಬರೀ ಇವ್ರ ಬಗ್ಗೆನೆ
ಅವ್ರದ್ದು ಒಂಟಿ ಒನ್ ಟೀಮು, ಜಂಟಿ ಒನ್ ಟೀಮು ಅಂತ ಸಪ್ರೇಟ್ ಸಪ್ರೇಟ್ ಆಗ್ಬಿಟ್ಟಿದ್ದಾರೆ. ಇಬ್ರು ಅಂದರೆ ಇಬ್ರು ಲೆವೆಲ್ ಆಗಿ ಆಡಿದ್ರೆ
ಎಲ್ಲಾರ್ನು ಒಂದೇ ತರ ಅವ್ರು ನೋಡ್ತಿಲ್ಲ, ಎಲ್ಲಾರ್ನು ಒಂದೇ ತರ ಅವ್ರು ನೋಡ್ಬೇಕಷ್ಟೇ.
ಓಕೆ, ಇನ್ನು
ಇಲ್ಲ, ಅವ್ರ ಸ್ಟೈಲ್ಗೋಸ್ಕರನೇ ಇದ್ದಾರೆ ಅನ್ಸುತ್ತೆ ಅಲ್ಲಿ.
ಸ್ಟೈಲ್ ಮಾಡೋದಕ್ಕೋಸ್ಕರ ಅಲ್ಲಿ ಬಂದಿದ್ದಾರೆ.
ಹ್ಮ್ ಹ್ಮ್
ಓಕೆ, ಕಾಕ್ರೋಚ್ ಸುದಿ ಅವ್ರ ಬಗ್ಗೆ?
bigg boss ಮನೇಲಿ ಅವರು ಹೇಳಿದ್ನಲ್ಲ, ಡಬಲ್ ಗೇಮ್ ಮಾಡ್ತಾ ಇರ್ತಾರೆ, ಅಲ್ಲೊಂದು ಇಲ್ಲೊಂದು ಮಾಡ್ತಾರೆ. ಈಗ ಜಂಟಿ ಟೀಮ್ ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಇವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಶ್ವಿನಿ ಗೌಡ ಅವ್ರಿಗೆ ತಿರುಗಿ ಬೀಳ್ತಿದ್ದಾರೆ ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ.
ಓಕೆ, ಈಗ ಗಿಲ್ಲಿ ನಟ ಮತ್ತೆ ಕಾವ್ಯ ಎಂದು ಒಂದು ಟ್ರೆಂಡ್ ಸೃಷ್ಟಿ ಆಗ್ತಾ ಇದೆ.
ಹಾಂ
ಅದೇ ತರ bigg boss ಮನೆಯಲ್ಲಿ ಬೇರೆಯವ್ರದ್ದು ಟ್ರೆಂಡ್ ಸೃಷ್ಟಿ ಆಗಬಹುದು ಅಂತ ಯಾರು ಅನ್ಸುತ್ತೆ?
ಹಾಂ, ಯಾರೂ ಇಲ್ಲ, ಆ ಥರ ಯಾರೂ ಇಲ್ಲ.
ಆ ತರ ಯಾರು ಕ್ಯೂಟ್ ಕಪಲ್ಸ್ ಯಾರು ಇಲ್ಲ
ಹ್ಞೂ, ಇಲ್ಲ ಇಲ್ಲ ಇಲ್ಲ.
ಈ ಸಾರಿ ಯಾರು bigg boss ಗೆಲ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಗಿಲ್ಲಿ.
ಇಲ್ಲಿ.
ಹಾಂ, ಗಿಲ್ ಅಂದ್ರೆ
ಯಾಕೆ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತೀರಾ?
ಅಂದ್ರೆ ಅವನು ಎಲ್ಲಾರ್ ಜೊತೆನೂ ಸ್ಟ್ಯಾಂಡಿಂಗ್ ತಗೊಂತಾನೆ, ಬಟ್ ಎಲ್ಲಾರ್ಗೂ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾರೆ, ಯಾರನ್ನೂ ಬಿಟ್ಕೊಡಲ್ಲ. ಇವರು ನಮ್ಮವರು ಅನ್ನೋ ಥರ ನೋಡ್ಕೊಂಡು ಎಲ್ಲಿ ಕಾಮಿಡಿ ಮಾಡಬೇಕು ಕಾಮಿಡಿ ಎಂಟರ್ಟೈನು ಮಾಡ್ತಿದ್ದಾನೆ, ಈ ಕಡೆ ಆಟನೂ ಆಡ್ತಿದ್ದಾನೆ, ಎಲ್ಲಾರ ಜೊತೆನೂ ಚೆನ್ನಾಗಿದ್ದಾರೆ.
ಈಗ ಅವರು ಕಾಮಿಡಿ ಆಕ್ಟರ್ ಅಂತಾನೆ ಗಿಲ್ಲಿ ನಟ ಮತ್ತೆ ಚಂದ್ರಪ್ರಭಾ ತಗೊಂಡಿರೋದು. ಅವ್ರೇನಿದ್ರು ಆಸೆ, ಈಗ ನೋಡೋರ್ಗು ಒಂದು ಆಸೆ ಇರುತ್ತೆ ಅಂತ ಅವ್ರು ತಗೊಂಡಿದ್ದಾರೆ. ಅವ್ರೇನಾರ ಕಾಮಿಡಿ ಮಾಡಿದ್ರೆ ಅಲ್ಲಿ ಇರೋರೆಲ್ಲ ನೀನು ಸೀರಿಯಸ್ ಇರಲ್ಲ ಹಂಗಿರಲ್ಲ ಅಂತಂದ್ರೆ ಅವ್ನು
ಅವನು ಸೀರಿಯಸ್ ಆಗಿರೋ ಟೈಮಲ್ಲಿ ಸೀರಿಯಸ್ ಆಗು ಇರ್ತಾನೆ, ಕಾಮಿಡಿ ಮಾಡೋ ಟೈಮಲ್ಲಿ ಕಾಮಿಡಿನೂ ಮಾಡ್ತಾನೆ. ಬಟ್ ಎಲ್ಲಾರ ಜೊತೆನೂ ಚೆನ್ನಾಗಿದ್ದಾನೆ, ಎಲ್ಲಾರ ಜೊತೆನೂ ಚೆನ್ನಾಗಿದ್ದಾನೆ.
ಅಲ್ಲಿರೋರೆಲ್ಲ ಅವ್ನು ಮಾಡೋ ನಡವಳಿಕೆನ ರಿಯಾಕ್ಟ್ ಮಾಡತ್ತಲ್ಲ, ನಾನ್ ರಿಯಾಕ್ಟ್ ಮಾಡ್ತೀನಿ.
ಅವ್ರಿಗೆ ಅದು ಇಷ್ಟ ಆಗಲ್ಲ, ಜನರಿಗೆ ಇಷ್ಟ ಆಗುತ್ತೆ, ಮನೆ ಒಳಗಿರೋರ್ಗೆ ಇಷ್ಟ ಆಗ್ತಿಲ್ಲ ಅದು.
ಅಂದ್ರೆ ಗಿಲ್ಲಿ ನಟ ಗೆಲ್ಬೇಕು ನಿಮ್ ಪ್ರಕಾರ?
ಹ್ಞೂ, ಹಾಂ, ಹೌದು.
ಓಕೆ, ಎಂಡ್ ಆಫ್ ಮೂಮೆಂಟ್ ನೀವು ಬಿಗ್ ಬಾಸ್ಗೆ, bigg boss ಟೀಮಿಗೆ, ಸುದೀಪ್ ಅಣ್ಣಂಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹ್ಞೂ,
ಶೋನ ಇನ್ನೂ ಹೆಚ್ಚೆಚ್ಚಾಗಿ ಬೆಳೆಸ್ಕೊಂಡೋಗಿ ಚೆನ್ನಾಗಿ ಮಾಡಿ ಅಂತ ಹೇಳೋದು ಇಷ್ಟ.
ಆಲ್ the best.
ಇಲ್ಲ,
ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತೀರಿ?
ಕಂಟೆಸ್ಟೆಂಟ್ ಈ ಸತಿ ಬಂದಿರೋರು ಗಿಲ್ಲಿ ಬಿಟ್ರೆ ಇನ್ಯಾರು ಒಬ್ಬರು ಚೆನ್ನಾಗಿ ಆಡ್ತಿಲ್ಲ, ಒಬ್ಬರು ಚೆನ್ನಾಗಿಲ್ಲ ಅಷ್ಟೇ ಹೇಳು.
ಸೆಲೆಕ್ಷನ್ಸ್ ಟೀಮ್ ಎಲ್ಲ ಒಂದ್ ಕಡೆಗೆ ಡಲ್ ಆಗಿದೆ.
ಡಲ್ ಆಗಿದೆ.
ಡಲ್ ಆಯ್ತು.
ನೆಕ್ಸ್ಟ್ ಸಾರಿ ಬೇಕು ಅಂದ್ರೆ ನಿಮ್ ಪ್ರಕಾರ ಯಾವ ಯಾವ ತರದ ಜನನ ಸೆಲೆಕ್ಟ್ ಮಾಡ್ಬೇಕಂತೀರಾ ನೀವು ಸ್ಟೂಡೆಂಟ್ ಆಗಿ?
ಅಂದರೆ ಹೀರೋ ಹೀರೋಯಿನ್ಸ್ ಅಂಥವ್ರನ್ನ ಒಳಗಡೆ ಕರೆಸಿ ಅವ್ರು ಎಂಥವ್ರು ಅಂತ ಗೊತ್ತಾಗಬೇಕಲ್ಲ ನಮಗೆ.
ವ್ಯಕ್ತಿತ್ವ.
ಹಾಂ, ಹೌದು.
ವ್ಯಕ್ತಿತ್ವಗಳು
ಹಾಂ
ಪುಟ ಇವಾಗ ಈ ವಾರ ಭಾನುವಾರ ಇಬ್ರು ಯಾರೋ ಹೊರಗಡೆ ಹೋಗ್ತಾರೆ, ಯಾರು ಹೋಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ?
ಯಾರು ಹೋಗ್ಬೇಕು?
ಅಶ್ವಿನಿ ಗೌಡ, ಅಶ್ವಿನಿ ಗೌಡ,
ಹಾಂ ಹಾಂ,
ಅವ್ರು ಹೇಳಿ ಅವ್ರ ಪ್ರಕಾರ, ನಿಮ್ ಪ್ರಕಾರ ಯಾರು ಹೋಗ್ಬೇಕು?
ಅಶ್ವಿನಿ ಗೌಡ ಮತ್ತೆ ಇವರು ಯಾರಪ್ಪ, ಜಾನ್ವಿ.
ಚೆನ್ನಾಗಿ.